Super hits 93.5 Red FM ಅಲ್ಲಿ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ RJ Megha from ನಮಸ್ಕಾರ ಹುಬ್ಬಳ್ಳಿ ಧಾರವಾಡ ಶೋ. ಸೊ ಗೈಸ್, ಹೊಸದಾಗಿ RED FM ಅಲ್ಲಿ ಸ್ಟಾರ್ಟ್ ಆಗ್ತಿರುವಂತಹ ರೆಡ್ ಟಾಕ್ ಅನ್ನೋ ಸೆಗ್ಮೆಂಟ್ ಅಲ್ಲಿ ಮೊದಲನೇ ಎಪಿಸೋಡ್ ಅಲ್ಲಿ ನಮ್ ಜೊತೆಗಿದ್ದಾರೆ the AGM of State Bank of India, and right now I am talking to you people from Karnataka Hubli station. So सबसे पहले sir, very very warm welcome to our Red FM.
Thank you, thank you, thank you.
And there's one news, ಎಲ್ಲಾ ಕಡೆ ಇರುವಂತಹ ನ್ಯೂಸ್ ಏನಂದ್ರೆ ಏಪ್ರಿಲ್ 1 ಇಂದ ಆಲ್ರೆಡಿ ಈ ಒಂದು ಹೊಸ ರೂಲ್ ಅನ್ನ ಅಪ್ಲೈ ಮಾಡಿದ್ದಾರೆ.
Yeah.
ಆ ರೂಲ್ ಪ್ರಕಾರ ಇನ್ ಮುಂದೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಏನಾದ್ರೂ Minimum balance ಅನ್ನ ಜನ ಮೇಂಟೈನ್ ಮಾಡಿಲ್ಲ ಅಂದ್ರೆ ಅವರು ಪೆನಲ್ಟಿಯನ್ನ ಕಟ್ಟಬೇಕಾಗುತ್ತೆ ಅಂತೆ. Firstly, is it true?
ಇದು ಇಲ್ಲಿವರೆಗೆ ಈ ತರ ಒಂದು ಯಾವುದೇ ಒಂದು ಇನ್ಸ್ಟ್ರಕ್ಷನ್ಸ್ ಇನ್ನು ಬ್ಯಾಂಕಿಗೆ ಬಂದಿಲ್ಲ. ಇನ್ನು ಮುಂದೆ ಬರ್ಬೋದೇನೋ ಗೊತ್ತಿಲ್ಲ. ಬಟ್ ಈಗ ಏನಿದೆ ಅಂತ ಹೇಳಿದ್ರೆ, ಬ್ಯಾಂಕ್ ಅಲ್ಲಿ ಸೇವಿಂಗ್ಸ್ ಬ್ಯಾಂಕ್ ಅಂದ್ರೆ ಉಳಿತಾಯ ಖಾತೆ ಓಪನ್ ಮಾಡ್ಲಿಕ್ಕಾಗ್ಲಿ ಅದಕ್ಕೆ ಯಾವುದೇ ತರ ರಿಸ್ಟ್ರಿಕ್ಷನ್ಸ್ ಇಲ್ಲ. ಅಂದ್ರೆ Minimum balance ಇಷ್ಟೇ ಇಡಬೇಕು ಅಥವಾ Minimum balance ಇಲ್ಲದೆ ಇದ್ರೆ ಇಡದೇ ಇದ್ರೆ ಅದಕ್ಕೆ ಪೆನಾಲ್ಟಿ ಹಾಕ್ಬೇಕು ಅನ್ನುವಂಥದ್ದು ಯಾವುದು ಕೂಡ ಇನ್ಸ್ಟ್ರಕ್ಷನ್ ಈಗ ಇಲ್ಲ. ಈಗ ಇವತ್ತಿನವರೆಗೂ ಬಂದಿಲ್ಲ ಆ ತರ ಇನ್ಸ್ಟ್ರಕ್ಷನ್. ಈಗ ಜನರು ಝೀರೋ ಬ್ಯಾಲೆನ್ಸ್ ಅಲ್ಲೇ ಅಕೌಂಟ್ ಅನ್ನ ಮೇಂಟೈನ್ ಮಾಡಬಹುದು, ಯಾವುದೇ ತರ ಪೆನಾಲ್ಟಿ ಅದಕ್ಕೆ ಇರುವುದಿಲ್ಲ.
Okay, so just in case ನಿಮ್ಮ ಹತ್ರನೂ ಕೂಡ ಈ ತರದೊಂದು ಇನ್ಫಾರ್ಮೇಶನ್ ಬಂದ್ ಮುಟ್ಟಿದೆ ಅಂದ್ರೆ ಪ್ಯಾನಿಕ್ ಆಗ್ಲಿಕ್ಕೆ ಹೋಗ್ಬೇಡ್ರಿ, because banks ಗಳಿಗೆ ಏನು ಬಟ್ ಆ ಒಂದು ಮಾಹಿತಿ ಇಲ್ಲ ಅಂದ್ಮೇಲೆ, I think ಮಾಹಿತಿ ಇಲ್ಲ ಅಂದ್ಮೇಲೆ we don't have to really worry about it. So ನೀವೀಗೂ ಕೂಡ ಝೀರೋ ಬ್ಯಾಲೆನ್ಸ್ ಅನ್ನ ಮೇಂಟೈನ್ ಮಾಡಬಹುದು ಬ್ಯಾಂಕ್ ಅಕೌಂಟ್ಸ್ ಅಲ್ಲಿ ಓಪನ್ ಮಾಡೋ ಟೈಮ್ ಅಲ್ಲಿ ಆಗಿರ್ಬೋದು ಮತ್ತು ಇರುವಂತಹ ಬ್ಯಾಂಕ್ ಬ್ಯಾಲೆನ್ಸ್ ಅಲ್ಲೂ ಕೂಡ, ಇರುವಂತಹ ಅಕೌಂಟ್ ಅಲ್ಲೂ ಕೂಡ ಝೀರೋ ಬ್ಯಾಲೆನ್ಸ್ ಅನ್ನ ಮೇಂಟೈನ್ ಮಾಡಬಹುದು, right sir?
Correct.
Okay, and how about the new scheme for girl child?
ಈ ಒಂದು ಸುಕನ್ಯಾ, ಈ ಸೆಂಟ್ರಲ್ ಗವರ್ಮೆಂಟ್ ಇಂದ ಅನೇಕ ಸ್ಕೀಮ್ಗಳು ಕೂಡ ಬರ್ತಾ ಇದೆ. ಅದನ್ನ ಇಂಪ್ಲಿಮೆಂಟೇಷನ್ ಮಾಡೋದು ಬ್ಯಾಂಕಿನವರೇ. ಈಗ ಒಂದು ಸುಕನ್ಯಾ ಸಮೃದ್ಧಿ ಸ್ಕೀಮ್ ಅಂತ ಇದೆ. ಇದನ್ನ specially it is designed for girl child up to age of 10 years. ಅಂದ್ರೆ 10 ವರ್ಷದವರೆಗೆ ಇರುವಂತಹ ಹೆಣ್ಣು ಮಗುವಿಗೆ ನಾವು ಒಂದು ಈ ಸ್ಕೀಮ್ ಅಲ್ಲಿ ಅವರನ್ನ ಆನ್ ರೋಲ್ ಮಾಡ್ಕೊಳ್ಬಹುದು. ಅದು ಹೇಗಂತ ಹೇಳಿದ್ರೆ, ಈಗ ಇವತ್ತು ಒಂದು ಶಿಶು ಹುಟ್ಟಿದೆ ಹೆಣ್ಣು ಮಗು ಅಂತ ಇದ್ರೆ, ಅವರ ಮುಂದಿನ ಭವಿಷ್ಯಕ್ಕೋಸ್ಕರ, ಅಂದ್ರೆ ಅವರದ್ದು ಒಂದು ವಿದ್ಯಾಭ್ಯಾಸ ಇರ್ಬೋದು ಅಥವಾ ಮದುವೆ ಇರ್ಬೋದು. ಸಾಧಾರಣ ವಿದ್ಯಾಭ್ಯಾಸಕ್ಕೆ ನಿಮ್ಗೆ ಒಂದು 18 ವರ್ಷದ ನಂತರ ನಿಮ್ಗೆ ವಿದ್ಯಾಭ್ಯಾಸಕ್ಕೆ ಅನೇಕ ಖರ್ಚುಗಳು ಬರುವ, ಅಥವಾ 21 ವರ್ಷ ಆದ ನಂತರ ಅವರಿಗೆ ಮದುವೆ ವಯಸ್ಸು ಕೂಡ ಬರ್ತದೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ಅವರ ಒಂದು ಖರ್ಚು ವೆಚ್ಚಗಳನ್ನ ಸರಿದೂಗಿಸ್ಲಿಕ್ಕೆ ಮತ್ತೆ ಮಕ್ಕಳಲ್ಲಿ ಈ ಒಂದು ಉಳಿತಾಯ ಪ್ರಜ್ಞೆಯನ್ನ ಒಂದು ಮಾಡ್ಬೇಕಂತ ಹೇಳಿ ಈ ಒಂದು ಸ್ಕೀಮ್ ಅನ್ನು ತಂದಿದ್ದಾರೆ. ಇದರಲ್ಲಿ ಮಿನಿಮಮ್ ಇಷ್ಟೇ ಆಗ್ಬೇಕು ಅಂತ ಏನಿಲ್ಲ, ಒಂದು 500 ರೂಪಾಯಿಂದ ಕೂಡ ಸ್ಟಾರ್ಟ್ ಮಾಡಬಹುದು. ಅಂದ್ರೆ 18 ವರ್ಷದವರೆಗೂ ಕೂಡ ಅವರು ವರ್ಷಕ್ಕೆ ಎಷ್ಟಾಗ್ತದೆ ಅಷ್ಟು ಕಟ್ತಾ ಹೋಗ್ಬೋದು. ಇದಕ್ಕೆ ಈಗ ರೇಟ್ ಆಫ್ ಇಂಟ್ರೆಸ್ಟ್ ಕೂಡ, ಅದಕ್ಕೆ ಇಂಟ್ರೆಸ್ಟ್ ಸಾಧಾರಣ 8.20, ಅಂದ್ರೆ 8.20% ಅದಕ್ಕೆ ಬಡ್ಡಿ ಕೂಡ ಸಿಗ್ತದೆ. ಇದೊಂದು ಸ್ಪೆಷಲ್ ಸ್ಕೀಮ್. ಆಮೇಲೆ 18 ವರ್ಷದವರೆಗೆ ಕಟ್ಟುತ್ತಾ ಹೋದ್ರೆ 21 ವರ್ಷಕ್ಕೆ ಅದು ಮೆಚುರಿಟಿ ಆಗ್ತದೆ. 21 ವರ್ಷದ ನಂತರ ನಿಮ್ಮ ಹಣ ಎಷ್ಟು ನೀವು ಕಟ್ಟಿರ್ತೀರಿ ಅದನ್ನ ಬಡ್ಡಿ ಸಮೇತ ವಾಪಸ್ ತಗೊಳ್ಳಿಕ್ಕೆ ಅವಕಾಶ ಇದೆ.
Okay, fine. And of course, May 1st ಇಂದ we have new rules as well. And ಆ ಒಂದು ಹೊಸ ರೂಲ್ಸ್ ಪ್ರಕಾರ ಇನ್ನು 5 ಟೈಮ್ಸ್ ಗಿಂತ ಜಾಸ್ತಿ ATM withdrawals transactions ಆದ್ರೆ ದುಡ್ಡನ್ನ ಕಟ್ಟಬೇಕಾಗತ್ತೆ. ಬ್ಯಾಲೆನ್ಸ್ ಎನ್ಕ್ವೈರಿ ಮಾಡಿದ್ರು ಕೂಡ ದುಡ್ಡನ್ನ ಕಟ್ಟಬೇಕಾಗತ್ತೆ. ಸೊ ಅಪಾರ್ಟ್ ಫ್ರಮ್ that, ಬ್ಯಾಂಕಿಗೆ ಜನ ಬಂದ್ಬಿಟ್ಟು ಆ ಒಂದು ಸ್ಟೇಟ್ಮೆಂಟ್ ಅನ್ನ ಕೇಳಿದಾಗ even that is chargeable. So ಅದ್ರ ಬಗ್ಗೆ ಏನಂತ ಹೇಳ್ತೀರಾ?
ಇಲ್ಲ, ಈಗ ಏನ್ ಮಾಡಿದಾರೆ ಅಂದ್ರೆ ಯೋನೋ ಅಂತ ಒಂದು ಮೊಬೈಲ್ ಆಪ್ ಕೂಡ ಇದೆ. ನಿಮ್ಗೆ ಬ್ಯಾಂಕಿಗೆ ಬಂದು ಸ್ಟೇಟ್ಮೆಂಟ್ ತಗೊಳ್ಬೇಕಂತಿಲ್ಲ. ಯೋನೋ ಆಪ್ ಅಲ್ಲಿ ಎಲ್ಲಾ ಆಪ್ಷನ್ ಕೂಡ ಇಟ್ಟಿದ್ದಾರೆ. ನಿಮ್ಗೆ ಲೋನ್ ರಿಕ್ವೆಸ್ಟ್ ಕೂಡ ಅಲ್ಲೇ ಮಾಡಬಹುದು, ಸ್ಟೇಟ್ಮೆಂಟ್ ಅನ್ನ ನೀವು ವ್ಯೂ ಮಾಡಬಹುದು, ಡೌನ್ಲೋಡ್ ಮಾಡ್ಕೊಳ್ಬಹುದು. ಅದಕ್ಕೆ ಯಾವುದೇ ತರ ಚಾರ್ಜಸ್ ಅಂತ ಈಗ ಇಲ್ಲ. ಯಾಕಂದ್ರೆ ನಿಮ್ಗೆ ಎಲ್ಲ ಹ್ಯಾಂಡ್, ನೀವು ಬ್ಯಾಂಕಿಗೆ ಬರ್ಬೇಕಂತಲೇ ಇಲ್ಲ. ತುಂಬಾ ದೂರ ದೂರ ಇರ್ಬೋದು ನಿಮ್ಮ ಬ್ಯಾಂಕ್, ಬ್ಯಾಂಕಿಗೆ ಬಂದು ಇದನ್ನೆಲ್ಲ ತಗೊಳ್ಬೇಕಂತಿಲ್ಲ. ಎಲ್ಲದೂ ಕೂಡ ನಿಮ್ಗೆ. ಇನ್ನು ನೀವು ಅಡಿಷನಲ್ ಆಗಿ ನಿಮ್ಗೆ ಏನು ಅವೈಲೇಬಲ್ ಇದೆ ಮೊಬೈಲ್ ಅಲ್ಲಿ ಅಥವಾ ಇಂಟರ್ನೆಟ್ ಅಲ್ಲಿ ಅವೈಲೇಬಲ್, ಅದನ್ನ ಬಿಟ್ಟು ನಿಮ್ಗೆ ಅಡಿಷನಲ್ ಆಗಿ ಏನಾದ್ರು ಸ್ಟೇಟ್ಮೆಂಟ್ ಬೇಕು ಅದಂದ್ರೆ ಮಾತ್ರ ಚಾರ್ಜ್ ಆಗ್ಬಹುದು. ಬಟ್ ಮೊಬೈಲ್ ಅಲ್ಲೇ ಎಲ್ಲದೂ ಕೂಡ ನಿಮ್ಮ ಫಿಂಗರ್ ಟಿಪ್ಸ್ ಅಲ್ಲಿ ಎಲ್ಲ ಸಿಗುವಾಗ ನಿಮ್ಗೆ ಅಲ್ಲೇ ತಗೊಳ್ಬಹುದು ಅದನ್ನ ಪ್ರಿಂಟ್ ಔಟ್ ಅನ್ನ, ಅಥವಾ ನಿಮ್ಗೆ ಏನಾದ್ರು ಟ್ರಾನ್ಸಾಕ್ಷನ್ ಮಾಡಿದ್ರೆ ಅದರ ಬಗ್ಗೆ ಇನ್ಫಾರ್ಮೇಶನ್ ಅಲ್ಲೇ ಸಿಗ್ತದೆ. ಅದರಿಂದ ಅದನ್ನ ಉಪಯೋಗಿಸ್ಕೊಳ್ಳೋದು ಉತ್ತಮ.
ಸೂಪರ್ ಸರ್, ಸಾಕಷ್ಟು ಬ್ಯಾಂಕ್ ಅಲ್ಲಿರುವಂತಹ ಸೌಲಭ್ಯಗಳ ಬಗ್ಗೆ ಜನರಿಗೆ ಗೊತ್ತಿರಂಗಿಲ್ಲ. So would you want to mention some facilities which bank is giving but people are not aware?
Yes, ಇದ್ರಲ್ಲಿ ಬ್ಯಾಂಕ್ ಅಲ್ಲಿ ಇತ್ತೀಚೆಗೆ ಸೆಂಟ್ರಲ್ ಗವರ್ಮೆಂಟ್ ಇಂದ ಅಂದ್ರೆ ಜನರಲ್ಲಿ ಒಂದನೇದಾಗಿ ಉಳಿತಾಯ ಮಾಡುವಂತ ಒಂದು ಅವರಿಗೆ ಅವೇರ್ನೆಸ್ ಬರಬೇಕು ಉಳಿತಾಯದ ಬಗ್ಗೆ. ಮತ್ತೆ ಭಾರತದ ಎಲ್ಲರೂ ಕೂಡ ಏನಾದ್ರೂ ಒಂದು ವಿಮೆಯಲ್ಲಿ ಅವರು ಕವರ್ ಆಗಿರ್ಬೇಕು ಅನ್ನುವಂತ ಉದ್ದೇಶದಿಂದ ಅತಿ ಕಡಿಮೆ ಬೆಲೆಗೆ, ಅಂದ್ರೆ ಈಗ ಒಂದು ಪರ್ಸನಲ್ ಆಕ್ಸಿಡೆಂಟ್ ಇನ್ಶೂರೆನ್ಸ್. ಈಗ ನಮ್ಮ ಜೀವನದ ಬಗ್ಗೆ, ನಮ್ಮ ಲೈಫ್ ಬಗ್ಗೆ ನಮ್ಗೆ ಹೇಳಲಿಕ್ಕೆ ಬರುದಿಲ್ಲ. ಯಾಕಂದ್ರೆ ನಾವು ರೋಡಲ್ಲಿ ತಿರುಗಾಡ್ತಾ ಇರ್ತೇವೆ, ಎಟ್ ಎನಿ ಮೊಮೆಂಟ್ ಏನ್ ಕೂಡ ಆಗ್ಬೋದು ನಮ್ಗೆ. ಆ ಒಂದು ಇದನ್ನ ಈಗ ಒಂದು ಸಣ್ಣ ಫ್ಯಾಮಿಲಿ ಇರ್ತದೆ, ಈಗ ಒಬ್ಬರು ದುಡಿಯುವವನು ಒಬ್ಬನೇ ಇರ್ತಾನೆ ಮನೆಯಲ್ಲಿ. ಸೊ ಅವನಿಗೇನಾದ್ರೂ ಆದ್ರೆ ಅವರ ಫ್ಯಾಮಿಲಿಗೆ ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು 20 ರೂಪಾಯಿ, ಅದಕ್ಕೆ ಏನ್ ಹೇಳ್ತಾರೆ PMSBY ಅಂತ ಒಂದು ಇನ್ಶೂರೆನ್ಸ್ ಸ್ಕೀಮ್ ಇದೆ. ಇದು ಪ್ಯೂರ್ಲಿ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಸ್ಕೀಮ್. ಅಂದ್ರೆ ವರ್ಷಕ್ಕೆ ವಾರ್ಷಿಕ ಬರೀ 20 ರೂಪಾಯಿ ಮಾತ್ರ. ಟೀ ಕುಡಿದ್ರೆ ಕೂಡ 20 ರೂಪಾಯಿ ಎಲ್ರಿಗೂ ಖರ್ಚಾಗ್ತದೆ ಒಂದ್ ದಿವಸಕ್ಕೆ. ಇದು ವಾರ್ಷಿಕ 20 ರೂಪಾಯಿ ಅವರ ಉಳಿತಾಯ ಖಾತೆಯಿಂದ ಡೆಬಿಟ್ ಆದ್ರೆ ನಿಮ್ಗೆ ಏನಾದ್ರೂ ಆ ವ್ಯಕ್ತಿಗೆ ಏನಾದ್ರೂ ಅಪಘಾತವಾಗಿ ಆ ವ್ಯಕ್ತಿ ಮೃತ ಹೊಂದಿದ್ರೆ ಅವರ ಕುಟುಂಬದವರಿಗೆ 2 ಲಕ್ಷ ರೂಪಾಯಿವರೆಗೆ ಇನ್ಶೂರೆನ್ಸ್ ಇದು ಹಣ ಬರ್ತದೆ. ಇದಕ್ಕೆ PMSBY ಅಂತ.
Okay, is there any kind of rules for this? ಈ ಏಜ್ ದವರೇ ಇರಬೇಕು, ಇಷ್ಟು ಮಾತ್ರ ಇರ್ಬೇಕು?
ಅದಕ್ಕೆ ಏಜ್ 18ರಿಂದ 70 ವರ್ಷ, 18ರಿಂದ 70 ವರ್ಷದವರೆಗೆ. ಇನ್ನೊಂದು ಸ್ಕೀಮ್ ಇದೆ, ಅದು PMJJBY, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಅಂತ. ಇದರಲ್ಲಿ ಸ್ವಲ್ಪ ಇನ್ಶೂರೆನ್ಸ್ ಪ್ರೀಮಿಯಂ ಸ್ವಲ್ಪ ಜಾಸ್ತಿ ಇದೆ, ಅಂದ್ರೆ 436 ರೂಪಾಯಿ. ಇದೆಲ್ಲದೂ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮೆ. 436 ರೂಪಾಯಿ ವಾರ್ಷಿಕ, ಇಡೀ ವರ್ಷಕ್ಕೆ 436 ರೂಪಾಯಿ ಮಾತ್ರ. ಇದರಲ್ಲಿ ನಿಮ್ಗೆ ಯಾವುದೇ ತರಹದ ಮೃತ್ಯು ಆದ್ರೂ ಕೂಡ, ಅಪಘಾತದಿಂದಲೇ ಆಗ್ಬೇಕಂತಿಲ್ಲ, ಯಾವುದೇ ತರಹದ ಮೃತ್ಯು ಆದ್ರೂ ಕೂಡ ನಿಮ್ಗೆ 2 ಲಕ್ಷದವರೆಗೆ ಇನ್ಶೂರೆನ್ಸ್ ಕವರೇಜ್ ಬರ್ತದೆ. ಇದಕ್ಕೂ ಕೂಡ ಒಂದು ವಯಸ್ಸಿನ ಒಂದು ಇದೆ, ಒಂದು 18ರಿಂದ 50 ವರ್ಷದವರೆಗೆ ಇದೆ. ಅಟಲ್ ಪೆನ್ಷನ್ ಯೋಜನಾ ಅಂತ ಕೂಡ ಒಂದು ಸ್ಕೀಮ್ ಇದೆ. ಇದರಲ್ಲಿ ನೀವು ತಿಂಗಳಿಗೆ 18 ವರ್ಷ ಮೇಲ್ಪಟ್ಟವರು ತಿಂಗಳಿಗೆ ಒಂದು 1,000ದಿಂದ ಸ್ಟಾರ್ಟ್ ಆಗಿದೆ, 1,000, 2,000, 3,000, 4,000, 5,000 ಈ ತರ ಕಟ್ಕೊಂಡು ಹೋದ್ರೆ ಪ್ರತಿ ತಿಂಗಳು 40 ವರ್ಷದವರೆಗೆ ಅವರು ಕಟ್ಟಬೇಕು. 60 ವರ್ಷ ಆದ ನಂತರ ಪ್ರತಿ ತಿಂಗಳು ಕೂಡ ಅವರಿಗೆ ಒಂದು ಸರ್ಟನ್ ಪೆನ್ಷನ್ ಬರ್ತಾ ಇರ್ತದೆ, ಕಂಟಿನ್ಯೂಸ್ ಬರ್ತಾ ಇರ್ತದೆ. ಆಮೇಲೆ ಸಪೋಸ್ ಅವರ ಗಂಡ ಮಾಡಿರ್ತಾರೆ ಇನ್ಶೂರೆನ್ಸ್ ಅನ್ನ, ಅದನ್ನ ಗಂಡಂಗೆ ಏನಾದ್ರು ಆಯ್ತು ಅಂದ್ರೆ ಹೆಂಡತಿಗೆ ಪುನಃ ಪೆನ್ಷನ್ ಬರ್ತಾ ಇದೆ. ಅಥವಾ ಗಂಡ ಹೆಂಡತಿಗೆ ಇಬ್ಬರು ಕೂಡ ಏನಾದ್ರು ಮೃತ ಹೊಂದಿದ್ರೆ, ಮೃತ್ಯು ಆದ್ರೆ ಅವರ ನಾಮಿನಿಗೆ ಫುಲ್ ಲಂಸಮ್ ಅಮೌಂಟ್ ಬರ್ತದೆ, ಪೆನ್ಷನ್ ಬರುದಿಲ್ಲ ಅವರಿಗೆ, ಒಂದು ಲಂಸಮ್ ಅಮೌಂಟ್ ಕೂಡ ಬರ್ತದೆ. ಈ ತರದ್ದು ಕೂಡ ಸೆಂಟ್ರಲ್ ಗವರ್ಮೆಂಟ್ ಆಪ್ಷನ್ಸ್ ಕೂಡ ಇದೆ, ಅಟಲ್ ಪೆನ್ಷನ್ ಯೋಜನೆ. ಮತ್ತೊಂದು ಇನ್ನೊಂದು PMJDY ಅಂತ. ಮೊದಲೆಲ್ಲ ಅಕೌಂಟ್ ಓಪನ್ ಮಾಡ್ಲಿಕ್ಕೆ ತುಂಬಾ ಕಷ್ಟ ಇತ್ತು. ಇದು ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಅಂತ 2014ರಲ್ಲಿ ಪ್ರಾರಂಭವಾದ ಒಂದು ಸ್ಕೀಮ್. ಇದರಲ್ಲಿ ಎಲ್ರಿಗೂ ಕೂಡ ಇದಕ್ಕೆ ಈಗ ಒಂದು SBI account open ಮಾಡಬೇಕಾದ್ರೆ ಪ್ಯಾನ್ ಕಾರ್ಡ್, ಆಧಾರ್, ಮೂರ್ನಾಲ್ಕು ಇದನ್ನೆಲ್ಲ ಕೇಳ್ತಿದ್ರು ಮೊದಲು. ಈಗ ಇದಕ್ಕೇನಿಲ್ಲ, ಬರೀ ಒಂದು ಆಧಾರ್ ಕಾರ್ಡ್ ತಕೊಂಡ್ ಬಂದ್ರೆ ಅವರ ಒಂದು ಉಳಿತಾಯ ಖಾತೆಯನ್ನ ಓಪನ್ ಮಾಡ್ಬೋದು. ಇದಕ್ಕೆ ಯಾವುದೇ ಬ್ಯಾಲೆನ್ಸ್ ಕೂಡ ಅವಶ್ಯಕತೆ ಇಲ್ಲ, ಝೀರೋ ಬ್ಯಾಲೆನ್ಸ್ ಇಂದಲೇ ಓಪನ್ ಮಾಡೋದು. ಇದಕ್ಕೆ PMJDY ಅಂದ್ರೆ ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಅಂತ ಕರೀತಾರೆ. ಇದ್ರಲ್ಲಿ ಏನಂತ ಹೇಳಿದ್ರೆ ನಿಮ್ಗೆ ಸ್ವಲ್ಪ ಚೆಕ್ ಬುಕ್ ಎಲ್ಲ ಸಿಗುದಿಲ್ಲ ಈ ಅಕೌಂಟಿಗೆ. ಅಂದ್ರೆ ನಿಮ್ಗೆ ಬಿಸ್ನೆಸ್ ಮಾಡ್ಬೇಕು, ಇದು ಓನ್ಲಿ ಸಣ್ಣ ಸಣ್ಣ ಉಳಿತಾಯ ಮಾಡೋರಿಗೆ, ಅಂದ್ರೆ ವಾರ್ಷಿಕವಾಗಿ ತಿಂಗಳಿಗೆ ಒಂದು 10,000 ರೂಪಾಯಿ ಅದನ್ನ ತೆಗಿಬಹುದು ಅಕೌಂಟ್ ಇಂದ. ಹಾಗೆ ವಾರ್ಷಿಕ ಒಂದು 50,000 ಬ್ಯಾಲೆನ್ಸ್ ಅನ್ನ ಮೇಂಟೈನ್ ಮಾಡಬಹುದು. ಈ ತರದೆಲ್ಲ ಒಂದು ಕ್ಲಾಸ್ ಇರ್ತದೆ. ಅಂದ್ರೆ ಇದನ್ನ low and middle class people ಅಂತಲೇ ಮಾಡಿದೆ. ಅಂದ್ರೆ ಮೊದಲೆಲ್ಲ ಬ್ಯಾಂಕ್ ಖಾತೆ ಅಂದ್ರೆ ಬರೀ ಶ್ರೀಮಂತರದ್ ಮಾತ್ರ ಅಂತ ಇತ್ತು. ಈಗ ಆತರ ಇಲ್ಲ. ಪ್ರತಿಯೊಬ್ಬ ಭಾರತೀಯ ಪ್ರಜೆಗೂ ಕೂಡ ಒಂದು ಉಳಿತಾಯ ಖಾತೆಯನ್ನು ಓಪನ್ ಮಾಡುವ ಒಂದು ಅವಶ್ಯಕತೆ, necessity ಇದೆ.
ಅವಶ್ಯಕತೆ ಕೂಡ ಇದೆ, necessity is also definitely. So I think ಸಾಕಷ್ಟು ಈ ತರದ್ದು ಸ್ಕೀಮ್ಸ್ ಬಗ್ಗೆ ಜನರಿಗೆ ಗೊತ್ತಿಲ್ಲ ಅಂಡ್ that is why ಅವರು ಸಾಕಷ್ಟು ಬೆನಿಫಿಟ್ಸ್ ಅನ್ನ ತಗೊಳ್ತಾ ಇಲ್ಲ. I am sure ಈ ವಿಡಿಯೋನ ನಿಮಗೆ ಸಾಕಷ್ಟು ಮಾಹಿತಿ ಸಿಕ್ಕಿರಬಹುದು. ನಿಮ್ಮ ಹತ್ರ ಇರುವಂತಹ ಯಾವುದೇ ಒಂದು ಪ್ರಶ್ನೆ ಇದ್ರೂ ಕೂಡ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ and we will try addressing all of that. Thank you so much sir, for your time and a lot of information and clarification to people out there. Thank you. ನೀವೆಲ್ಲೂ ಹೋಗ್ಬೇಡ್ರಿ. ರೆಡ್ ಟಾಕಿನ ಸೆಕೆಂಡ್ ಎಪಿಸೋಡ್ ಜೊತೆಗೆ I will be back. ಕೇಳ್ತಾ ಇರಿ Super Hits 93.5 Red FM, ಮಸ್ತ್ ಮಜಾ ಮಾಡಿ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.